ಮಹದೇವಪ್ಪನವರು ಜೊತೆಯಾಗಿದ್ದಾರೆ. ಹಾಗೆಯೇ ಶ್ರೀ ತನ್ವೀರ್ ಸೇಠ್ ಅವರು, ಶ್ರೀ ಸಿ ಅನಿಲ್ ಚಿಕ್ಕಮಾದವರು, ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಮಹನೀಯರು ಒಟ್ಟಾಗಿ ಒಗ್ಗಟ್ಟಿನಿಂದ, ಒಮ್ಮತದಿಂದ ಒಳಿತಿನ ಒಕ್ಕೂಟವಿದು. ಈ ಸಂಘಟನೆಯಿಂದ, ಈ ಸಂಘದಿಂದ ಸಮಷ್ಟಿ ಪ್ರಜ್ಞೆಯಿಂದ ಮುನ್ನಡೆಯುವಂತಾಗಲಿ, ಸಾಮೂಹಿಕ ಪ್ರಜ್ಞೆಯಿಂದ ಮುನ್ನಡೆಯುವಂತಾಗಲಿ, ಸಮಬಾಳುವೆಯ ಪ್ರಜ್ಞೆಯಿಂದ ಈ ಸಂಘ ಮುನ್ನಡೆಯುವಂತಾಗಲಿ ಎನ್ನುವಂತಹ ಆಶಯದಿಂದ ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಹಾಗೆ ತನ್ವೀರ್ ಸೇಠ್ ಅವರು ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯ ಜನಹಿತ ಕುಮಾರ್ ಆರ್ ಅವರು ಅಮೆರಿಕದ ಪ್ರತಿಷ್ಠಿತ ಕಂಪ ಇದ್ದಾರೆ. ಅವರ ಸಾಧನೆಗೆ ನಮ್ಮ ಚಪ್ಪಾಳೆಯ ಗೌರವ. ಕೋಟ್ರೇಶ್ ಅವರ ಚಿಂತನೆಗೆ, ಸಮಾಜಮುಖಿಯಾದ ಕಾರ್ಯಕ್ಕೆ ನಮ್ಮ ವಿಶೇಷ ಗೌರವ. ಬಸವರಾಜರವರು ಕೆಎಎಸ್ ಅಧಿಕಾರಿಯಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಅವರಿಗೂ ಕೂಡ ವಂದನೆಗಳು. ಸೈಯದ್ ಮುಜಾಹಿದ್ ಚಿತ್ರ ಕಲಾವಿದರಾಗಿ ಸಾಧನೆ.